ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕರ್ನಾಟಕ ಜಾಬ್ ಚಾನಲ್ಗೆ ಸುಸ್ವಾಗತ, welcome. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ನಾನು ನಿಮಗೆ ಹೊಸ ಹೊಸ ಅಪ್ಡೇಟನ್ನು ಕೊಡ್ತಾ ಇರ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸರ್ಕಾರ ಕಡೆಯಿಂದ ಒಂದು ಫ್ರೀಯಾಗಿ ಕೋಚಿಂಗ್ ನಡೆಸಲಾಗುತ್ತಿದೆ. ಯಾವ್ಯಾವ ಅಂದರೆ ಯು ಪಿ ಎಸ್ ಸಿ ಅಭ್ಯರ್ಥಿಗಳಿಗೆ ಮತ್ತು ಪಿ ಎಸ್ ಐ ಅಭ್ಯರ್ಥಿಗಳಿಗೆ ಮತ್ತು ಪಿ ಸಿ ಕಾನ್ಸ್ಟೇಬಲ್ ಅಭ್ಯರ್ಥಿಗಳಿಗೆ. ಯಾರೆಲ್ಲ ವಿದ್ಯಾರ್ಥಿಗಳು I A S coaching ಪಡೆದು I A S ಆಗಬೇಕಂತ ತಯಾರಿ ನಡೆಸಲಾಗುತ್ತಿದ್ದ ವಿದ್ಯಾರ್ಥಿಗಳಿಗೆ ಒಂದು ಸರ್ಕಾರ ಕಡೆಯಿಂದ ಫ್ರೀಯಾಗಿ ಊಟ ವಸತಿಯಿಂದ ಕೋಚಿಂಗನ್ನು ನಡೆಸಲಾಗುತ್ತಿದೆ. ಅದಕ್ಕೆ ಎಸ್ ಸಿ ಅಭ್ಯರ್ಥಿಗಳು ನಾಲ್ಕುನೂರು ಅಂತ ಹೇಳಿದ್ದಾರೆ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡುನೂರು. ಇದಕ್ಕೆ ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳು ಮಾತ್ರ ಭಾಗವಹಿಸಲು ಸಾಧ್ಯತವಾಗಿದೆ. ಅವರು I A S coaching ಮಾಡಲು ಅವರಿಗೆ ಅರ್ಹತೆ ಏನಂದರೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕಾಗುತ್ತದೆ, ಪದವಿ. ಇದು ಕೂಡ ಡಿಸೆಂಬರ್ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ನಡೆಸಲಾಗುತ್ತಿದೆ ಈ ನೋಟಿಫಿಕೇಷನ್. ನಿಮಗೆ ಈ ನೋಟಿಫಿಕೇಷನ್ ಕೆ ಇ ಎ ವೆಬ್ಸೈಟ್ನಲ್ಲಿ ಸಿಗುತ್ತದೆ, ಅಲ್ಲಿ ಹೋಗಿ ನೋಡ್ಕೋಬೋದು. ಯಾರೆಲ್ಲ ಅಭ್ಯರ್ಥಿಗಳು ನೀವು ಹೋಗಬೇಕಂತ ಆಸೆ ಪಟ್ಟಿದ್ದರೆ ಕೆ ಇ ಎ ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮದು ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಲಿಂಕ್ ಮಾಡಿ, ನಿಮಗೆ ಒಂದು ಕಾಲ್ ಬರುತ್ತೆ, ಆವಾಗ ನೀವು ಹೋಗ್ಬೋದಾಗುತ್ತದೆ. ಮತ್ತು ಇದೇ ಥರ ಪಿ ಎಸ್ ಐ ಕೂಡ ಒಂದು ಕೋಚಿಂಗ್ ನಡೆಸಲಾಗುತ್ತಿದೆ. ಅದು ಏನಂದರೆ ಸಮಾಜ ಕಲ್ಯಾಣ ಆಫೀಸ್ ಕಡೆಯಿಂದ ನಡೆಸಲಾಗುತ್ತಿದೆ. ಅದಕ್ಕೆ ಎಸ್ ಸಿ ಅಭ್ಯರ್ಥಿಗಳು ಅಷ್ಟೇ ಮಾತ್ರ ಭಾಗವಹಿಸಬಹುದು ಸಮಾಜ ಕಲ್ಯಾಣ ಆಫೀಸ್ ಕಡೆಯಿಂದ. ಮತ್ತು ಪಿ ಎಸ್ ಐ ಇದರ ಜೊತೆಗೆ ಪ್ಯಾರಾಮಿಲಿಟರಿ ಅಂದರೆ ಆರ್ಮಿಗೆ ಯಾರ್ಯಾರು ಹೋಗ್ಬೇಕಂತ ಪ್ರಯತ್ನದಲ್ಲಿ ಇಟ್ಟಿದ್ದೀರ ಅಭ್ಯರ್ಥಿಗಳು, ನೀವು ಕೂಡ ಹೋಗ್ಬೋದು. ಇದು ಎಪ್ಪತ್ತೈದು ದಿನ ನಿಮಗೆ ಊಟ ವಸತಿ ಕೋಚಿಂಗ್ ಇರ್ತದೆ, ಫಿಸಿಕಲ್ ಮತ್ತು ಎಕ್ಸಾಮ್ ಕೂಡ. ಅದನ್ನು ಕೂಡ ನೀವು ಒಂದು ಒಳ್ಳೆಯ ಅವಕಾಶ ತಗೋಬೋದಾಗುತ್ತದೆ. ಇದು ಮೊದಲನೇ ಬ್ಯಾಚ್ ಮತ್ತು ಎರಡನೇ ಬ್ಯಾಚ್ ಅಂತ ಮಾಡಲಾಗುತ್ತಿದೆ. ಇದಕ್ಕೆ ನೀವು ವೆಬ್ಸೈಟ್ನಲ್ಲಿ ಕೂಡ ಹೋಗ್ಬೋದು, ಸಮಾಜ ಕಲ್ಯಾಣ ಆಫೀಸ್ ವೆಬ್ಸೈಟ್ನಲ್ಲಿ ಇದರ ಲಿಂಕ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಇದರ ಜೊತೆ ಇನ್ನೊಂದು ಪಿ ಸಿ ಕಾನ್ಸ್ಟೇಬಲ್, ಇದು ಕೂಡ ಸಮಾಜ ಕಲ್ಯಾಣ ಆಫೀಸ್ ಕಡೆಯಿಂದ ಬಂದಿದೆ ಮಾಹಿತಿ. ಇಲ್ಲಿ ನಿಮಗೆ ಪಿ ಸಿ ಆಗಲು ಕೋಚಿಂಗ್ ಪಡೆದುಕೊಳ್ಳಲು ಪಿ ಯು ಸಿ ಪಾಸ್ ಆಗಿರಬೇಕಾಗುತ್ತದೆ. ಇದು ಕೂಡ ಬರೀ ಎಸ್ ಸಿ ಅಭ್ಯರ್ಥಿಗಳಿಗೆ ಮಾತ್ರ. ಇದಕ್ಕೆ ನಿಮಗೆ ಅರವತ್ತು ದಿನಗಳ ಊಟ ವಸತಿ ಕಾನ್ಸ್ಟೇಬಲ್ ಬಗ್ಗೆ ಒಂದು ಎಕ್ಸಾಮ್ ಮತ್ತು ಫಿಸಿಕಲ್ ಬಗ್ಗೆ ಕೋಚಿಂಗನ್ನು ನೀಡಲಾಗುತ್ತಿದೆ. ಇದು ಆಲ್ಮೋಸ್ಟ್ ಎಲ್ಲ ಫ್ರೀ ಇರುತ್ತೆ, ಇಲ್ಲಿ ಏನು ಯಾವುದು ಫೀಸ್ ಕೂಡ ಇರುವುದಿಲ್ಲ. ಮತ್ತು ನಿಮ್ಮ ಎಕ್ಸಾಮ್ ಯಾವ ಥರ ಅಟೆಂಡ್ ಆಗ್ಬೇಕು, ಯಾವ ಥರ ಬರಬೇಕಂತ ಒಂದು ಒಳ್ಳೆ ತರಬೇತಿಯನ್ನು ಕೊಡಲಾಗುತ್ತಿದೆ. ಮತ್ತು ಫಿಸಿಕಲ್ನು ಒಳ್ಳೆಯ ಅವಕಾಶ ಇದೆ ಎಲ್ರಿಗೂ, ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಇದರ ಲಿಂಕ್ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
ನಾನು ಇದ್ರ ಲಿಂಕ್ ನಮ್ಮ ಟೆಲಿಗ್ರಾಮ್ ಇದು ನಮ್ಮದು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಮತ್ತು ಇದು ಕೊನೆಯ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೈದು ಆಗಿದೆ. ಎಲ್ಲರೂ ಆದಷ್ಟು ಜಲ್ದಿ ಈ ಲಿಂಕನ್ನು ಯಾರು ಪಡೆದುಕೊಳ್ಳಬೇಕಂತ ಪ್ರಯತ್ನದಲ್ಲಿದ್ದೀರ ಆದಷ್ಟು ಬೇಗ ಇದಕ್ಕೆ ನೋಟಿಫಿಕೇಷನ್ ನೋಡು ಹೋಗಬೇಕಂತ ನಾನು ವಿನಂತಿ ಮಾಡ್ತೀನಿ. ಫ್ರೆಂಡ್ಸ್, ಯಾರು ಎಲ್ಲರೂ ಮನೆಯಲ್ಲಿ ಕುಂತು ಓದೋದು ಆಗೋದಿಲ್ಲ, ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗೋದಿಲ್ಲ. ಆದರೆ ಒಂದು ಕೋಚಿಂಗ್ ಸೆಂಟರ್ ಅಂತ ಇರುವಾಗ ಅಲ್ಲಿ ನಾವು ಹೋಗಿ ಪ್ರಯತ್ನ ಮಾಡೋದು ತುಂಬ ದೊಡ್ಡ ಮಟ್ಟದ್ದು ಅವಕಾಶ. ಹಾಗಾಗಿ ನೀವೆಲ್ಲರೂ ಹೋಗಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಲಿಂಕ್ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನಮ್ಮದು ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ನಮ್ಮದು ಪೂರಾ ಆಧಾರ್ ಕಾರ್ಡ್ನಲ್ಲಿರೋ ಹೆಸರು ಮತ್ತು ಇಲ್ಲಿ ಕ್ಯಾಪ್ಚಾ ಇವು ಹಾಕಿ ಪ್ರೊಸೀಡ್ ಮಾಡಿದಂದರೆ ನಮ್ಮದು ಓಪನ್ ಆಗುತ್ತೆ. ಅಲ್ಲಿ ಹೋಗಿ ಮಾಡ್ಬೋದು. ಇದೇ ಥರ ನಿಮಗೆ ಮುಂದಿನ ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಎಲ್ಲ ಫ್ರೆಂಡ್ಸ್ಗೆ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.